ಈ ದಿವಸ ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವುದಾದರೆ ಅದಕ್ಕಾಗಿ ಕೆಲವು ಅದ್ಭುತವಾದ ನಿಯಮಗಳನ್ನು ಅನುಸರಿಸಿ ಕಳಸ ಪ್ರತಿಷ್ಠಾಪನೆ ಮಾಡಬೇಕಾಗುತ್ತದೆ. ಈ ರೀತಿಯಾಗಿ ಕಳಸವನ್ನಿಟ್ಟು ಪೂಜೆ ಮಾಡಿ ಸಕಲ ಪಾಪಗಳು ಕಳೆದು ಅದೃಷ್ಟದ ಬಾಗಿಲು ತೆರೆಯುತ್ತದೆ. ಎಷ್ಟೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಅದು ಶಾಶ್ವತವಾಗಿ ಬಗೆಹರಿಯುವುದರ ಜೊತೆಗೆ ಮನೆಯಲ್ಲಿ ಏಳಿಗೆ ಅನ್ನುವುದು ಆಗುತ್ತದೆ, ದೈವ ಬಲ ಅನ್ನುವುದು ನಿಮಗೆ ಸಿಗುತ್ತದೆ. ಆದ್ದರಿಂದ ಇವತ್ತು ನಾವು ತಿಳಿಸ್ಕೊಡುವ ಹಾಗೆ ಸಂಪ್ರದಾಯದಲ್ಲಿ ಪ್ರತಿ ಮನೆಗಳಲ್ಲೂ ಕೂಡ ಕಳಶವನ್ನು ಇಟ್ಟು ಪೂಜೆಯನ್ನು ಮಾಡುತ್ತಾರೆ. ಕೆಲವರು ಲಕ್ಷ್ಮಿ ಕಳಶವನ್ನು ಇಡುತ್ತಾರೆ, ಇನ್ನು ಕೆಲವರು ತಮ್ಮ ಮನೆಗಳಲ್ಲಿ ಮನೆ ದೇವರ ಹೆಸರನ್ನು ಹೇಳಿ ಕಳಶವನ್ನು ಇಡುತ್ತಾರೆ. ಸರಿಯಾದ ವಿಧಾನದಲ್ಲಿ ಕಲಶದ ಪೂಜೆಯನ್ನು ಮಾಡುವುದರಿಂದ ನಿಮ್ಮ ಮನೆಯ ಏಳಿಗೆ ಆಗುವಂತೆ ಮಾಡಬಹುದು. ಲಕ್ಷ್ಮಿ ಸ್ವರೂಪವಾದ ಕಳಶವನ್ನು ಪೂಜೆ ಮಾಡಿ ಮನೆಗೆ ಸಿದ್ಧಿಸುವಂತೆ ಮಾಡಿಕೊಳ್ಳಬೇಕು. ದೇವರ ಮನೆಯಲ್ಲಿ ಇಡುವಂತಹ ಕಳಶವನ್ನು ದೇವರ ಕೋಣೆಗೆ ತಂದಿಟ್ಟರೆ ಅದನ್ನು ನೋಡಿದರೆ ಸಾಕ್ಷಾತ್ ಮಹಾಲಕ್ಷ್ಮಿ ಬಂದು ಕುಳಿತಿದ್ದಾಳೆ ಅನ್ನುವಂತೆ ಭಾಸವಾಗಬೇಕು. ಹಾಗಾದರೆ ನಾವು ತಿಳಿಸಿಕೊಡುವ ಹಾಗೆ ಆ ಕ್ರಮಗಳು ಯಾವುದು ಮತ್ತು ಅದನ್ನು ಯಾವ ನಿಯಮದಿಂದ ಅನುಸರಿಸಿ ಕಳಶವನ್ನು ಪ್ರತಿಷ್ಠಾಪನೆ ಮಾಡಬೇಕು, ಕಳಶಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡುವುದು ಹೇಗೆ, ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ, ಆಧ್ಯಾತ್ಮಕ್ಕೆ ಸಂಬಂಧಿಸಿದ ಮಾಹಿತಿಗಳು ಹಾಗೂ ನಿಮ್ಮ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ಹಾಗೂ ನಿಮ್ಮ ಹೆಸರು, ಯಾವ ಊರಿಂದ ನೀವು ವಿಡಿಯೋನ ನೋಡ್ತಾ ಇದ್ದೀರಾ ಅದನ್ನು ಇದರಲ್ಲಿ ಹಾಕಿ. ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗಲಿ ಎಂದು ಹೇಳುತ್ತಾ ಕಮೆಂಟ್ಗೆ ರಿಪ್ಲೈ ಮಾಡ್ತೀವಿ. ಇನ್ನು ನಾವು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಲಕ್ಷ್ಮೀ ದೇವಿಯನ್ನು ಮನೆಯಲ್ಲಿ ನೆಲೆಸಬೇಕು ಅನ್ನುವುದಾದರೆ ಇಂತಹ ಕಳಸ ಪ್ರತಿಷ್ಠಾಪನೆಗೆ ಕೆಲವು ನಿಯಮಗಳನ್ನು ಅನುಸರಿಸಬೇಕು. ನೀವು ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆಯ ದಿನದಂದು ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಇದು ತುಂಬ ಒಳ್ಳೆಯ ದಿನವೆಂದು ಹೇಳಲಾಗುತ್ತದೆ. ಜೊತೆಗೆ ಮನೆಯಲ್ಲಿ ಹಿರಿಯರು ಯಾವ ರೀತಿ ಕಳಸವನ್ನಿಟ್ಟು ಆವಾಗಿಂದಲೂ ಬಂದಿದ್ದಾರೆ ಅದೇ ರೀತಿಯಾಗಿ ನೀವು ಕಳಸವನ್ನಿಟ್ಟು ಪೂಜೆ ಮಾಡಬೇಕು. ಅವರು ಕಳಸ ಇದ್ದಂತಹ ಚೆಂಬಿನಲ್ಲಿ ನೀವು ಕಳಶವನ್ನಿಟ್ಟು ಪೂಜೆಯನ್ನು ಮಾಡಿದರೆ ಇನ್ನೂ ತುಂಬ ಒಳ್ಳೆಯದು. ಕಳಶವನ್ನು ಯಾವುದೇ ಕಾರಣಕ್ಕೂ ಸ್ಟೀಲಲ್ಲಿ ಮಾಡಿರುವಂತಹ ಅಥವಾ ಸ್ಟೀಲ್ ಚೊಂಬಿನಲ್ಲಿ ಇಡಬಾರದು. ಇಟ್ಟರೆ ತಾಮ್ರ ಅಥವಾ ಬೆಳ್ಳಿ ಹೀಗೆ ನಿಮ್ಮ ಶಕ್ತಿಗೆ ಅನುಸಾರವಾದ ಲೋಹದ ಕಳಸವನ್ನೇ ಬಳಸಬೇಕು. ಕಳಸ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಕಳಸವನ್ನು ಪ್ರತಿಷ್ಠಾಪನೆ ಮಾಡುವ ಮೊದಲು ದೇವರ ಕೋಣೆಯನ್ನು ಶುದ್ಧವಾಗಿಡಬೇಕು ಹಾಗೂ ಕಳಸಕ್ಕೆ ಉಪಯೋಗಿಸುವಂತಹ ಪಾತ್ರೆಗಳನ್ನು ಸ್ವಚ್ಛ ಮಾಡಿಟ್ಟುಕೊಳ್ಳಬೇಕು. ಕಳಶವನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಲೇಬಾರದು. ತಟ್ಟೆಗೆ ಮೂರು ಇಡಿ ಅಥವಾ ಐದು ಇಡಿ ಅಕ್ಕಿಯನ್ನು ಹಾಕಿ ಅದರೊಳಗೆಷ್ಟು ದಳದ ಕಮಲವನ್ನು ಬರೆದು ಅದರ ಮೇಲೆ ಕಳಶವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಕಳಶಕ್ಕೆ ಭಸ್ಮ, ಗಂಧ, ಅರಿಶಿನ, ಕುಂಕುಮವನ್ನು ಚೆನ್ನಾಗಿ ಹಚ್ಚಬೇಕು. ಕಳಶದ ತಂಬಿಗೆಗೆ ನೀರನ್ನು ತುಂಬಿಸಬೇಕು. ಅದರಲ್ಲಿ ಒಂದು ನಾಣ್ಯವನ್ನು ಹಾಗೂ ಅರಿಶಿನ ಕುಂಕುಮದ ಅಕ್ಷತೆಯನ್ನು ತಪ್ಪದೇ ಹಾಕಬೇಕು. ಮಾವಿನ ಎಲೆಯನ್ನು ಇಟ್ಟು ಅದರ ಮೇಲೆ ತೆಂಗಿನಕಾಯಿಯನ್ನು ಇಟ್ಟು ಪ್ರತಿಷ್ಠಾಪನೆ ಮಾಡಬೇಕು. ತೆಂಗಿನಕಾಯಿಯಲ್ಲಿ ಕಣ್ಣು ಕಾಣುವಂತೆ ಇರಬಾರದು ಮತ್ತು ಜುಟ್ಟು ನೀಟಾಗಿ ತೆಗೆದಿರಬೇಕು. ಈ ರೀತಿಯಾದಂತಹ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಪ್ರತಿಷ್ಠಾಪನೆ ಮಾಡಬೇಕು. ಅಕ್ಕಪಕ್ಕ ದೀಪವನ್ನು ಹಚ್ಚಿ ಕೈ ಮುಗಿದು ಮನಸ್ಸಿನಲ್ಲಿರುವಂತಹ ಬೇಡಿಕೆಗಳನ್ನೆಲ್ಲ ಹೇಳಿಕೊಂಡು ನಿಮ್ಮಲ್ಲಿರುವಂತಹ ಎಲ್ಲ ಕಷ್ಟಗಳು ದೂರವಾಗಿ ನಿಮಗೆ ಸುಖ, ಸಮೃದ್ಧಿ, ಶಾಂತಿ ಮನೆ ತುಂಬ ನೆಲೆಸುವಂತೆ ಆಗಬೇಕು ಹಾಗೂ ಮಾಡಿಕೊಂಡಿರುವ ಸಾಲಗಳು ಕಾಲಕ್ರಮೇಣ ಅದು ತೀರಿ ಹೋಗಬೇಕು. ಎಲ್ಲ ಸಮಸ್ಯೆಗಳಿಗೂ ಒಂದು ಮುಕ್ತಿ ಅನ್ನುವುದು ಬೇಕು ಅಂತರ ಚೆನ್ನಾಗಿ ದೇವರಲ್ಲಿ ಬೇಡಿಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಹಾಗೂ ಕಳಸ ಪ್ರತಿಷ್ಠಾಪನೆ ಆದ ಮೇಲೆ ಧೂಪ ದೀಪಗಳ ಆರತಿಯನ್ನು ಮನೆಯವರಿಗೆಲ್ಲರಿಗೂ ಕೊಡಬೇಕು. ಇದೆಲ್ಲ ಆದ ನಂತರ ಕಷ್ಟಗಳನ್ನೆಲ್ಲ ಹೇಳಿಕೊಂಡ ನಂತರ ಕಳಸವನ್ನು ಕದಲಿಸುವ ಸಮಯವನ್ನು ನಿಗದಿಪಡಿಸಿಕೊಳ್ಳಬೇಕು. ಹಾಗೆ ಕಳಸವನ್ನು ಕದಲಿಸಬೇಕು. ಈ ರೀತಿ ಮಾಡ್ತಾ ಬನ್ನಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಜೀವನ ಅನ್ನೋದು ಚೆನ್ನಾಗಿರುತ್ತೆ. ಹಾಗೂ ನಿಮ್ಮ ಭವಿಷ್ಯದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಶೀಘ್ರ ಮತ್ತು ಶಾಶ್ವತವಾಗಿ ಪರಿಹರಿಸಿಕೊಳ್ಳಲು ಪ್ರಧಾನ ತಾಂತ್ರಿಕರು, ದೈವಜ್ಞರು ಆದ ಶ್ರೀ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.